ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
ಗಾಡಿ ಮೆಗಾ ಸರ್.
ಸರ್ ಮಾಡಲ್ ಎಷ್ಟು?
ಮಾಡಲ್ ಹದಿನೇಳು.
ಸರ್ ಎಷ್ಟನೇ ಓನರ್ ಗಾಡಿ?
ಸರ್?
ಸರ್ ಎಷ್ಟನೇ ಓನರ್ಲಿದೆ ಗಾಡಿ?
ಹದಿನೇಳು ಹದಿನೇಳು ಹದಿನೇಳರದು.
ಸರ್ ಎಷ್ಟನೇ ಓನರ್ ಗಾಡಿ?
ನಾನೀಗ ಸೆಕೆಂಡ್ ಓನರು.
ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಅರವತ್ತ ಮೂರು ಸಾವಿರ ಆಗಿದೆ ಸರ್.
ಸರ್ ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಫುಲ್ ಎಲ್ಲ ಕಂಡೀಷನ್ ಇದಾವೆ. ಇನ್ನೂ ಐವತ್ತು ಸಾವಿರ ಹೊಡಿಬೋದು. ಟೈರ್ ಕಂಡೀಷನ್ ಹಂಗೆ ಹೊಸ ಟೈರ್ ಅಷ್ಟು, ಐದಕ್ಕೆ ಐದು ಹೊಸವು.
ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಕಂಡೀಷನ್ ರನ್ನಿಂಗ್ ಕಂಡೀಷನ್ ಇದೆ. ಒಂದೂವರೆ ವರ್ಷ ಆಗಿದೆ ಗಾಡಿ. ರನ್ ರನ್ ಮಾಡ್ತೀನಿ, ಮೂವ್ ಮಾಡ್ತೀನಿ, ಒಳಕ್ ನಿಲ್ಲಿಸ್ತೀನಿ ಅಷ್ಟೇ.
ಸರ್ ಗಾಡಿ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್?
ಹಾ ಹಾ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಇಲ್ಲ ಅಷ್ಟೇ.
ಸರ್ ಹಾಕ್ಸ್ಕೊಡ್ತಾರೆ ಹಂಗೆ ಕೊಡ್ತೀರಿ ಇನ್ಸೂರೆನ್ಸ್ನ?
ಅದ ಅದ ಹೆಂಗ ಪಾರ್ಟಿ ಈಗ ನೀವ್ ಹೆಂಗೆ ಹೇಳ್ತೀರಾ ಹಂಗೆ ಹಾಕ್ಸ್ಕೊಡ್ರಿ ಅಂದ್ರೆ ಹಾಕ್ಸ್ಕೊಡ್ತೀವಿ, ಇಲ್ಲ ಅಂದ್ರೆ ಹಂಗೆ ಕೊಡ್ರಿ ನಾವು ಇದು ಮಾಡ್ತೀವಿ ಅಂದ್ರೆ ಹಂಗೆ.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಏನು ಇಲ್ಲ ಸರ್, ಲೋನ್ ಪಾನ್ ಏನಿಲ್ಲ.
ಸರ್ ಗಾಡಿ ವರ್ಜಿನ್ ಪೇಂಟ ರೀಪೇಂಟ್ ಆಗಿದೆಯಾ?
ರೀಪೇಂಟ್ ಏನು ಟಚ್ ಇಲ್ಲ, ಏನು ಇಲ್ಲ ಸರ್.
ಸರ್ ಗಾಡಿಯಲ್ಲೆಲ್ಲ ತಗ್ಲಿಬಿಟ್ಟು ಡೆಂಟು ಕ್ರಾಚ್ ಏನಾರು ಕಾಣುತ್ತಾ?
ಏನೇನು ಇಲ್ಲ ಸರ್, ಯಾವುದು ಇಲ್ಲ.
ಸರ್ ಎಲ್ಲಿ ಗಾಡಿ ಲೊಕೇಶನು?
ತರೀಕೆರೆ ಸರ್.
ಬೆಂಗಳೂರಾ?
ಅಲ್ಲ, Chikmagalur district, Tarikere.
Sir ನೀವು ಓನರ ಡೀಲರ್ ಮಾತಾಡೋದು?
Owner owner sir.
Sir ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ಟ್ರಾನ್ಸ್ಫರ್?
ಅದಾಮೇಲೆ ನೀವು ಈಗ ಕೂತಾಗ ಹೆಂಗಾಗುತ್ತೆ ಹಂಗೆ ಮಾಡೋಣ ಸರ್.
ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಮೂರುವರೆ ಮಾಡ್ತಾ ಇದೀನಿ ಸರ್.
ಸರ್ ಇನ್ನೂ ಫೈವ್ ಹಂಡ್ರೆಡ್ ಲೇಟ್ ಆಗ್ಬೋದು?
ನೋಡೋಣ ಸರ್, ನೀವು ಹೆಂಗೆ ಹೇಳ್ತೀರ ಹಂಗೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ sir.
Okay, thank you sir.
ನಿಮ್ಮಿಂದ ನ- ಈಗ ಇನ್ಸೂರೆನ್ಸ್ ಇಲ್ಲ, ಇನ್ಸೂರೆನ್ಸ್ ಈಗ ಸರ್ ಕರೆಕ್ಟಾಗಿ ಈಗ ನಮ್ಮ ದೀಪಾವಳಿ ಬಂದ್ರೆ ನಿಮ್ದು ನಮ್ಮ ನಾವು ಲೇಟ ಮಾಡ್ತೀವಿ ದೀಪಾವಳಿ.
ಹ್ಮ್
ನಿಮ್ ದೀಪಾವಳಿ ಬಂದ್ರೆ ಎರಡು ವರ್ಷ ಆಯ್ತು ಗಾಡಿ ನಿಲ್ಸಿ.
ಹ್ಮ್ ಹ್ಮ್ ಒಟ್ಟು ಮೂವ್ ಮಾಡಿಲ್ಲ.
ಬಟ್ ಏನು ರನ್ ಮಾಡ್ತೀನಿ, ವಾಶು ಪಾಶು ಏನಾರು ಮಾಡ್ತೀನಿ, ಮತ್ತೆ ಹಂಗೆ ನಿಲ್ಲಿಸ್ತೀನಿ.
ಹ್ಮ್
ಅದು ನಮಗೆ ಈಗ ಒಂಥರ ರೂಮ್ ಟೈಪ್ ಇಟ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಬಟ್ಟೆ ವ್ಯಾಪಾರಕ್ಕೆ ಹೋಗ್ತಿದ್ದು.
ಹ್ಮ್
ನನಗೂ ಯಾಕ ಆರೋಗ್ಯ ಸರಿ ಇಲ್ದಲೆ ಒಂದ್ಸತಿ ಆಂಜಿಯೋಗ್ರಾಮ್ ಆಯ್ತು, ಹಂಗಾಗಿ ಹೋಗ್ತಾ ಇಲ್ಲ.
ಹ್ಮ್
ಹಂಗಾಗಿ ಎರಡು ವರ್ಷದಿಂದ ಗಾಡಿ ರನ್ನಿಂಗ್ ಇದೆ, ಮೂವ್ ಮಾಡ್ತೀನಿ, ನಿ- ನಿಲ್ಲಿಸ್ಕೊಂತೀನಿ. ತಗೊಂಡರೇನು ಒಂದು ಆಯಿಲ್ ಸರ್ವಿಸ್ ಒಂದು ಮಾಡಿಸ್ಕೋಬೇಕು, ಯಾಕಂದ್ರೆ ಎರಡು ವರ್ಷದಿಂದ ನಾನು ಓಡ್ಸಿಲ್ವಲ್ಲ.
ಹ್ಮ್ ಹ್ಮ್
ಅದೊಂದು ಅಷ್ಟೇ, ಒಂದ್ ಎರಡ್ ಸಾವಿರ ಒಂದ್ ಎರಡ್ ಸಾವಿರ ರೂಪಾಯಿಂದು ಇದೆ ಇದೆ ಅಷ್ಟೇ.
ಹ್ಮ್ ಹ್ಮ್ ಓಕೆ, ಅದು ಸಬ್ಮಿಟ್ ಮಾಡ್ತೀವಿ ನೋಡ್ರಿ. ಸ್ವಲ್ಪ ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಹಾಂ ಸರ್, ಆಯ್ತು.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.